ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಒಂದಂಕಿ ಸ್ಥಾನಕ್ಕಿಳಿದಿದೆ ಎಂದು ಟೀಕಿಸಿರುವ ಮಾಜಿ ಶಾಸಕ ರವೀಂದ್ರ ಶ್ರೀಕಂಠಯ್ಯ ಅವರು, ಜೆಡಿಎಸ್ನಿಂದ ಎಷ್ಟು ಸ್ಥಾನಗಳಿಗೆ ಅಭ್ಯರ್ಥಿಗಳನ್ನು ಹಾಕಿದ್ದರು ಎಂಬುದನ್ನು ಸ್ಪಷ್ಟಪಡಿಸಬೇಕೆಂದು ಕಿಸಾನ್ ಕಾಂಗ್ರೆಸ್ ಮೇಲುಕೋಟೆ ಘಟಕದ ಅಧ್ಯಕ್ಷ ಸಿ ಆರ್ ರಮೇಶ್ ಸವಾಲೆಸೆದರು. ಬಿಹಾರ ಚುನಾವಣೆ ಬಗ್ಗೆ ಮಾತನಾಡುವ ರವೀಂದ್ರ ಶ್ರೀಕಂಠಯ್ಯ ಅವರು, ಇತ್ತೀಚೆಗೆ ನಡೆದ ಎಂಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಅಭ್ಯರ್ಥಿಗಳನ್ನು ಜೆಡಿ ಕಣಕ್ಕಿಳಿಸಲಿಲ್ಲವೇಕೆ ಎಂದು ಸುದ್ದಿಗೋಷ್ಠಿಯಲ್ಲಿ ಪ್ರಶ್ನಿಸಿದರು. ಮೊದಲು ತಮ್ಮ ಪಕ್ಷದಲ್ಲಿನ ಭಿನ್ನಾಭಿಪ್ರಾಯವನ್ನು ಸರಿಪಡಿಸಿ ನಂತರ ಕಾಂಗ್ರೆಸ್ ಪಕ್ಷದ ಬಗ್ಗೆ ರವೀಂದ್ರ ಶ್ರೀಕಂಠಯ್ಯ ಮಾತನಾಡಲಿ. ಬಿಜೆಪಿ ಜೆಡಿಎಸ್ ಮೈತ್ರಿ ಇದ್ದರೂ ಕೂಡ ಎಂಡಿಸಿಸಿ ಹಾಗೂ ಸ್ಥಳೀಯ ಹಾಗೂ ಸಹಕಾರ ಕ್ಷೇತ್ರದ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವ ಮೂಲಕ ಮಂಡ್ಯ ಜಿಲ್ಲೆ ಕಾಂಗ್ರೆಸ್ ಭದ್ರಕೋಟೆ ಎಂಬುದನ್ನು ಮತದಾರರು ಸಾಬೀತುಪಡಿಸಿದ್ದಾರೆ ಎಂದು ರಮೇಶ್ ತಿಳಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ರೀತಿ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಜೊತೆ ಮೈತ್ರಿ ಕಳಚಿ ಜೆಡಿಎಸ್ ಏಕಾಂಗಿ ಸ್ಪರ್ಧಿಸಲಿ, ಎಷ್ಟು ಅಂಕಿಗೆ ಜೆಡಿಎಸ್ ಇಳಿಯುತ್ತದೆ ಎಂಬುದನ್ನು ಗೊತ್ತಾಗುತ್ತದೆ ಎಂದು ಅವರು ವ್ಯಂಗ್ಯವಾಡಿದರು. ಜಿಲ್ಲೆಯಲ್ಲಿ ಸಮರ್ಥ ನಾಯಕರ ಕೊರತೆಯಿಂದ ನಲುಗುತ್ತಿರುವ ಜೆಡಿಎಸ್ ಪಕ್ಷವು ಬಿಜೆಪಿಯಿಂದ ಉಚ್ಚಾಟನೆಗೊಂಡಿರುವ ಬಸವಗೌಡ ಯತ್ನಾಳ್ ಸ್ವಾಗತಕ್ಕೆ ಮಾಜಿ ಶಾಸಕ ಕೆ ಸುರೇಶ್ ಗೌಡ ಬೆಂಬಲಿಗರು ತೆರಳಿದ್ದಾರೆ. ಇತ್ತ ಸುರೇಶ್ ಗೌಡ ಅವರು ಬಿಜೆಪಿ ಅಧ್ಯಕ್ಷ ಬಿ ಎನ್ ವಿಜಯೇಂದ್ರ ಅವರನ್ನು ಭೇಟಿ ಮಾಡಲು ಮುಂದಾಗುತ್ತಾರೆ. ಇಂತಹ ಸ್ಥಿತಿಯಲ್ಲಿರುವ ಜೆಡಿಎಸ್ ಪಕ್ಷದವರು ಕಾಂಗ್ರೆಸ್ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆಯಿಂದ ಮಾತನಾಡಬೇಕು ಎಂದರು. ಜೊತೆಗೆ ರವೀಂದ್ರ ಶ್ರೀಕಂಠಯ್ಯ ಕೂಡ ಕಾಂಗ್ರೆಸ್ ಬಗ್ಗೆ ಮಾತನಾಡುವ ಯಾವುದೇ ನೈತಿಕತೆ ಇಲ್ಲ ಎಂದು ಅವರು ಕುಟುಕಿದರು. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಜೆಡಿಎಸ್ ಹಾಗೂ ಬಿಜೆಪಿ ನಾಯಕರು ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗುತ್ತದೆ ಬಿದ್ದು ಹೋಗುತ್ತದೆ ಎಂಬುದಾಗಿ ಹಗಲುಗನಸಿನಲ್ಲಿ ವ್ಯರ್ಥ ಕಾಲ ಕಳೆಯುತ್ತಿದ್ದಾರೆ. ರಾಜ್ಯದ ಮಾಜಿ ಮುಖ್ಯಮಂತ್ರಿ ಜೆ ದಿವಂಗತ ಜೆ ಎಚ್ ಪಟೇಲ್ ಹೇಳುತ್ತಿದ್ದ ಕಾಗೆ ನರಿ, ಆನೆ ನರಿ ಕಥೆಗಳಂತೆ ಮುಂದಿನ ಚುನಾವಣೆಯವರೆಗೂ ಕಾಯುವ ಕೆಲಸ ಮೈತ್ರಿಕೂಟದ ಕೆಲಸ ಎಂದು ವ್ಯಂಗ್ಯವಾಡಿದರು.
ಬಸವನಗೌಡ ಯತ್ನಾಳ್ ಅವ್ರನ್ನ ಸ್ವಾಗತ ಮಾಡೋದಕ್ಕೆ ಅವ್ರ ಅಭಿಮಾನಿಗಳು ಕಳಿಸ್ಕೊಡ್ತಾರೆ. ಇವರು ವಿಜೇಂದ್ರ ಹತ್ರ ಸಭಾಸ್ಕಿರಿ ಪಡೆಯೋದಕ್ಕೆ ಸುರೇಶ್ ಗೌಡ ಮುಂದಾಗ್ತಾರೆ. ಇದ ನಿಮ್ಮ ಸ್ಥಿತಿ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ನಿಮ್ಮ ಸ್ಥಿತಿ ಹಿಂಗಿದೆ. ಮತ್ತು ಏನು ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಬಹುಮತದಿಂದ ರಾಜ್ಯದಲ್ಲಿ ಬಂತು, ಅಂದಿಂದ ಇಂದಿನವರೆಗೆ ಸರ್ಕಾರ ಬಿದ್ದೋಗುತ್ತೆ, ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ B J P J D ಎಸ್ನವರು ಹಗಲು ಕನಸು ಕಾಣ್ ಹಗಲು ಕನಸು ಕಾಣ್ತಾ ಇದ್ದೀರಾ. ಎರಡು ವರ್ಷ ತುಂಬಿಸಿದೆ ಈ ಸರ್ಕಾರ, ಸುಭದ್ರವಾಗಿರುತ್ತೆ. ಹಿಂದೆ ನಮ್ಮ ದಿವಂಗತ ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದ ಜೆ ಎಚ್ ಪಟೇಲ್ ಒಂದು ಕತೆ ಹೇಳ್ತಿದ್ರು, ನರಿ ಮತ್ತು ಕಾಗೆ, ಆನೆ ಮತ್ತು ನರಿ ಕತೆಗಳನ್ನ. ಆ ಕತೆಗಳು ಇವ್ರಿಗೂ ನೆನಪಿದೆ, ಕಾಂಗ್ರೆಸ್ ಬಿ ಜೆ ಪಿಯವ್ರಿಗೆ. ಇದನ್ನೆಲ್ಲ ಬಿಡಿ, ಫಸ್ಟು ನಿಮ್ಮ ಪಕ್ಷದ ಅಸ್ತಿತ್ವ ಈ ಜಿಲ್ಲೆಯಲ್ಲಿ ಏನಿದೆ, ಜೆ ಡಿ ಎಸ್ ಅಸ್ತಿತ್ವ. ಮತ್ತು ನೀವು ಮೈತ್ರಿ ಮಾಡ್ಕೊಂಡಿದ್ದೀರಲ್ಲಪ್ಪ, ಬನ್ನಿ ಮೈತ್ರಿ ಬಿಟ್ಟು ಹೊರಗೆ ಬನ್ನಿ ನೀವು, ಬಿ ಜೆ ಪಿ ಬಿಟ್ಟು. ನಿಮ್ಮ ನಡವಳಿಕೆಗಳೇನು, ನಿಮ್ಮ ಪಕ್ಷಕ್ಕೆ ಜನ ಎಷ್ಟು ಬೆಂಬಲ ಕೊಡ್ತಾರೆ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಅಂತ ಗೊತ್ತಾಗುತ್ತೆ. ನೀವು ಬಿಹಾರ್ ಚುನಾವಣೆಗೆ ಹೋಗ್ಬೇಡ್ರಿ, ಫಸ್ಟು ನಿಮ್ಮ ಮಂಡ್ಯ ಜಿಲ್ಲೆ, ಇಲ್ಲಿ ನಿಮ್ಮ ಅಸ್ತಿತ್ವ ಏನು, ಈ ರಾಜ್ಯದಲ್ಲಿ ನಿಮ್ಮ ಅಸ್ತಿತ್ವವೇನು, ಈಗಾಗಲೇ ಕಳೆದ ಚುನಾವಣೆ ಜನ ಕೊಟ್ಟಂಥ ತೀರ್ಪೇನು, ಯಾವಾಗ ನೀವು ಜೆ ಡಿ ಎಸ್ನವರು ಬಹುಮತದಿಂದ ಸರ್ಕಾರ ರಚನೆ ಮಾಡಿದ್ದೀರಿ, ಕಾಂಗ್ರೆಸ್ ಜೊತೆ ಬರ್ತೀರಿ, ಬಿ ಜೆ ಪಿಯವ್ರ ಜೊತೆ ಓಡಿದ್ದೀರಿ. ದೇವೇಗೌಡರು ಜಾತ್ಯತೀತ ತತ್ವಗಳನ್ನು ಮೈಗೂಡಿಸ್ಕೊಂಡು ಇವತ್ತು ದೇಶದ ಪ್ರಧಾನಿಯಾಗಿದ್ರು. ಈಗ ಅಧಿಕಾರಕ್ಕೋಸ್ಕರ ನೀವು ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಬಿಟ್ಟು ಕಾಂಗ್ರೆಸ್ ಶೂನ್ಯ ಆಗ್ಬಿಟ್ಟಿದೆ, ಕಾಂಗ್ರೆಸ್ ದಿವಾಳಿ ಆಗ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಬಿದೋಗುತ್ತೆ ಅಂತ ಈ ಭ್ರಮೆಯಿಂದ ಹೊರಬನ್ನಿ ರವೀಂದ್ರ ಶ್ರೀಕಂಠಯ್ಯನವರೇ. ಪದೇ ಪದೇ ಕಾಂಗ್ರೆಸ್ನ ಬಗ್ಗೆ ಮಾತನಾಡೋಕೆ ನೈತಿಕತೆ ಇಲ್ಲ ನಿಮ್ಗೆ. ಯಾಕೆಂದ್ರೆ ನಿದ್ರೆ ಮಾಡ್ತಾ ಇದ್ರಿ ನೀವು. ನಿಮ್ ತಾಕತ್ತಿದ್ರೆ ಜಿಲ್ಲಾ ಸಹಕಾರ ಬ್ಯಾಂಕ್ ಕ್ಯಾಂಡಿಡೇಟ್ ಹಾಕ್ಬೇಕಿತ್ತು. ಹನ್ನೆರಡು ಜನ ಕ್ಯಾಂಡಿಡೇಟ್ ಅಲ್ಲಿ ಅಭ್ಯರ್ಥಿಗಳು ಹನ್ನೊಂದು ಕಾಂಗ್ರೆಸ್ ಗೆದ್ದಿದೆ ಅಂದ್ರೆ ನಿಮ್ಮ ಸ್ಥಿತಿ ಎಲ್ಲಿ ತಲುಪಿದೆ ಈ ಜಿಲ್ಲೆಯಲ್ಲಿ ಅನ್ನೋದನ್ನ ಆತ್ಮವಲ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ನಾವಿಕ ನಿಲ್ಲದ ದೋಣಿ ಆಗಿದೆ ಈ ಜಿಲ್ಲೆಯಲ್ಲಿ ಜೆ ಡಿ ಎಸ್. ಒಬ್ಬೊಬ್ರು ಮುಖಂಡರು ಒಂದೊಂದು ದಿಕ್ಕಿನಲ್ಲಿ ಸಾಕ್ತಾ ಇದ್ದಾರೆ. ಕಾಂಗ್ರೆಸ್ ಬಗ್ಗೆ ಇನ್ನು ಮುಂದಾದ್ರೂ ಮಾತಾಡೋದು ಕಮ್ಮಿ ಮಾಡಿ ಅಂತೇಳಿ ನಿಮಗೆ ಸಲಹೆ ಕೊಡ್ತಾ ಇದ್ದೀನಿ.
ಈಗ ಸರ್ ಹೇಳಿ.
ಇತ್ತೀಚೆಗೆ ಶ್ರೀರಂಗಪಟ್ಟಣದ ಮಾಜಿ ಶಾಸಕರಾದಂಥ ರವೀಂದ್ರ ಶ್ರೀಕಂಠಯ್ಯನವರು ಕಾಂಗ್ರೆಸ್ ಬಗ್ಗೆ ಮಾತನಾಡಿದ್ದಾರೆ. ಕಾಂಗ್ರೆಸ್ ಬಗ್ಗೆ ಮಾತನಾಡಿರುವ ಯಾವುದೇ ನೈತಿಕತೆ ಅವ್ರಿಗಿಲ್ಲ. ಏಕೆಂದರೆ ಬಿಹಾರ ಚುನಾವಣೆ ಫಲಿತಾಂಶ ಬಂದಮೇಲೆ ಕಾಂಗ್ರೆಸ್ನವರು ಸುಮ್ಮನಿದ್ದಾರೆ, ಮತ್ತು ಅಲ್ಲಿ ಸೊನ್ನೆಗೆ ಇಳಿದಿದೆ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಾರಲ್ಲ, ಇವ್ರು ಎಷ್ಟು ಅಭ್ಯರ್ಥಿಗಳನ್ನ ಬಿಹಾರ್ ಚುನಾವಣೆಯಲ್ಲಿ ಜೆ ಡಿ ಎಸ್ನವ್ರು ಹಾಕಿದ್ರು. ಮತ್ತು ಈಗ ಜ್ಞಾನೋದಯವಾಗಿದೆಯಾ ರವೀಂದ್ರ ಶ್ರೀಕಂಠಯ್ಯನಿಗೆ? ಇಲ್ಲಿವರೆಗೆ ರವೀಂದ್ರ ಶ್ರೀಕಂಠಯ್ಯ ನಿದ್ದೆ ಮಾಡ್ತಾ ಇದ್ರ? ಇತ್ತೀಚೆಗೆ ಜರುಗಿದಂಥ ಮಂಡ್ಯ ಜಿಲ್ಲಾ ಸಹಕಾರ ಬ್ಯಾಂಕಿನ ಚುನಾವಣೆಗೆ ಅಭ್ಯರ್ಥಿಗಳು ಹಾಕಕ್ಕಾಗಲಿಲ್ಲ ಇವರು. ಇವ್ರಿಗೆ ಸಮರ್ಥ ನಾಯಕರ ಕೊರತೆನ ಈ ಜೆ ಡಿ ಎಸ್ ಈ ಜಿಲ್ಲೆಯಲ್ಲಿ ಎದುರಿಸ್ತಾ ಇದೆ. ಈ ಜಿಲ್ಲೆಯ ಜನ ಕಳೆದ ಮನ್ಮೂಲ್ ಚುನಾವಣೆ ಆಗ್ಬೋದು, ಜಿಲ್ಲಾ ಸಹಕಾರ ಬ್ಯಾಂಕಿನ ಚುನಾವಣೆ ಆಗ್ಬೋದು, ಬಹುಮತವನ್ನು ಕಾಂಗ್ರೆಸ್ ನೀಡುವ ಮೂಲಕ ಕಾಂಗ್ರೆಸ್ ಭದ್ರಕೋಟೆ ಮಂಡ್ಯ ಜಿಲ್ಲೆ ಎಂಬುದನ್ನ ಸಾಬೀತು ಮಾಡಿದ್ದಾರೆ. ಇವ್ರು ಯಾಕೆ ಇವ್ರಿಗೆ ನಾನು ಒಂದು ಸಲಹೆ ಕೊಡ್ತಾ ಇದ್ದೀನಿ, ನಿಮ್ಮ ಜೆ ಡಿ ಎಸ್ ಅಷ್ಟು ಗಟ್ಟಿಯಾಗಿದೆ ಅಂದರೆ ಮುಂಬರುವ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಬಿ ಜೆ ಪಿಯಿಂದ ಹೊರಬಂದು ನೀವು ಸ್ಪರ್ಧಿಸಿ, ಆಗ ನಿಮ್ಮ ಶೂನ್ಯ ಮಟ್ಟಕ್ಕೆ ನೀವು ಇಳಿತೀರ. ಜೆ ಡಿ ಎಸ್ನವರು ಈಗಾಗಲೇ ಬರೀ ಹತ್ತೊಂಬತ್ತರ ಇದ್ದೀರಾ. ಇದು ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್. ಸೋಲು ಗೆಲುವಿನ ನಡುವೆ ಈ ದೇಶವನ್ನು ಆಳಿದಂಥ ಒಂದು ಪಕ್ಷ ಕಾಂಗ್ರೆಸ್. ಮತ್ತು ನಾಮಂಗಲ ಸುರೇಶ್ ಗೌಡ ಸುರೇಶ್ ಗೌಡ ಬಿ ಜೆ ಪಿಯಿಂದ ಉಚ್ಚಾಟಿತರಾದಂಥ ಬಸವನಗೌಡ ಯತ್ನಾಳ್ ಅವ್ರನ್ನ ಸ್ವಾಗತ ಮಾಡೋದಕ್ಕೆ ಅವ್ರ ಅಭಿಮಾನಿಗಳು ಕಳಿಸ್ಕೊಡ್ತಾರೆ. ಇವರು ವಿಜೇಂದ್ರ ಹತ್ರ ಸಭಾಸ್ಗಿರಿ ಪಡೆಯೋದಕ್ಕೆ ಸುರೇಶ್ ಗೌಡ ಮುಂದಾಗ್ತಾರೆ. ಇದ ನಿಮ್ಮ ಸ್ಥಿತಿ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ನಿಮ್ಮ ಸ್ಥಿತಿ ಹಿಂಗಿದೆ. ಮತ್ತು ಏನು ಕಾಂಗ್ರೆಸ್ ಸರ್ಕಾರ ಏನು ಇವತ್ತು ಬಹುಮತದಿಂದ ರಾಜ್ಯದಲ್ಲಿ ಬಂತು, ಅಂದಿಂದ ಇಂದಿನವರೆಗೆ ಸರ್ಕಾರ ಬಿದ್ದೋಗುತ್ತೆ, ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ B J P J D ಎಸ್ನವರು ಅಗಲ ಕನಸು ಕಾಣ್ ಅಗಲ ಕನಸು ಕಾಣ್ತಾ ಇದ್ದೀರಾ. ಎರಡು ವರ್ಷ ತುಂಬಿಸಿದೆ ಈ ಸರ್ಕಾರ, ಸುಭದ್ರವಾಗಿರುತ್ತೆ. ಹಿಂದೆ ನಮ್ಮ ದಿವಂಗತ ಮಾಜಿ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳಾದ ಜೆ ಎಚ್ ಪಟೇಲ್ ಒಂದು ಕತೆ ಹೇಳ್ತಿದ್ರು, ನರಿ ಮತ್ತು ಕಾಗೆ, ಆನೆ ಮತ್ತು ನರಿ ಕತೆಗಳನ್ನ. ಆ ಕತೆಗಳು ಇವ್ರಿಗೂ ನೆನಪಿದೆ ಕಾಂಗ್ರೆಸ್ ಬಿ ಜೆ ಪಿಯವ್ರಿಗೆ. ಇದನ್ನೆಲ್ಲ ಬಿಡಿ, ಫಸ್ಟು ನಿಮ್ಮ ಪಕ್ಷದ ಅಸ್ತಿತ್ವ ಈ ಜಿಲ್ಲೆಯಲ್ಲಿ ಏನಿದೆ, ಜೆ ಡಿ ಎಸ್ ಅಸ್ತಿತ್ವ. ಮತ್ತು ನೀವು ಮೈತ್ರಿ ಮಾಡ್ಕೊಂಡಿದ್ದೀರಲ್ಲಪ್ಪ, ಬನ್ನಿ ಮೈತ್ರಿ ಬಿಟ್ಟು ಹೊರಗೆ ಬನ್ನಿ ನೀವು, ಬಿ ಜೆ ಪಿ ಬಿಟ್ಟು. ನಿಮ್ಮ ನಡವಳಿಕೆಗಳೇನು, ನಿಮ್ಮ ಪಕ್ಷಕ್ಕೆ ಜನ ಎಷ್ಟು ಬೆಂಬಲ ಕೊಡ್ತಾರೆ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ಅಂತ ಗೊತ್ತಾಗುತ್ತೆ. ನೀವು ಬಿಹಾರ್ ಚುನಾವಣೆಗೆ ಹೋಗ್ಬೇಡ್ರಿ, ಫಸ್ಟು ನಿಮ್ಮ ಮಂಡ್ಯ ಜಿಲ್ಲೆ, ಇಲ್ಲಿ ನಿಮ್ಮ ಅಸ್ತಿತ್ವ ಏನು, ಈ ರಾಜ್ಯದಲ್ಲಿ ನಿಮ್ಮ ಅಸ್ತಿತ್ವವೇನು, ಈಗಾಗಲೇ ಕಳೆದ ಚುನಾವಣೆ ಜನ ಕೊಟ್ಟಂಥ ತೀರ್ಪೇನು, ಯಾವಾಗ ನೀವು ಜೆ ಡಿ ಎಸ್ನವರು ಬಹುಮತದಿಂದ ಸರ್ಕಾರ ರಚನೆ ಮಾಡಿದ್ದೀರಿ, ಕಾಂಗ್ರೆಸ್ ಜೊತೆ ಬರ್ತೀರಿ, ಬಿ ಜೆ ಪಿಯವ್ರ ಜೊತೆ ಓಡಿದ್ದೀರಿ. ದೇವೇಗೌಡರು ಜಾತ್ಯತೀತ ತತ್ವಗಳನ್ನು ಮೈಗೂಡಿಸ್ಕೊಂಡು ಇವತ್ತು ದೇಶದ ಪ್ರಧಾನಿಯಾಗಿದ್ದರು. ಈಗ ಅಧಿಕಾರಕ್ಕೋಸ್ಕರ ನೀವು ಬಿ ಜೆ ಪಿ ಜೊತೆ ಮೈತ್ರಿ ಮಾಡ್ಕೊಬಿಟ್ಟು ಕಾಂಗ್ರೆಸ್ ಶೂನ್ಯ ಆಗ್ಬಿಟ್ಟಿದೆ, ಕಾಂಗ್ರೆಸ್ ದಿವಾಳಿ ಆಗ್ಬಿಟ್ಟಿದೆ, ಕಾಂಗ್ರೆಸ್ ಸರ್ಕಾರ ಬಿದೋಗುತ್ತೆ ಅಂತ ಈ ಭ್ರಮೆಯಿಂದ ಹೊರಬನ್ನಿ. ರವೀಂದ್ರ ಶ್ರೀಕಂಠಯ್ಯನವರೇ, ಪದೇ ಪದೇ ಕಾಂಗ್ರೆಸ್ನ ಬಗ್ಗೆ ಮಾತನಾಡೋಕೆ ನೈತಿಕತೆ ಇಲ್ಲ ನಿಮ್ಗೆ. ಯಾಕೆಂದರೆ ನಿದ್ರೆ ಮಾಡ್ತಾ ಇದ್ರಿ ನೀವು. ನಿಮ್ಮ ತಾಕತ್ತಿದ್ರೆ ಜಿಲ್ಲಾ ಸಹಕಾರ ಬ್ಯಾಂಕ್ ಕ್ಯಾಂಡಿಡೇಟ್ ಹಾಕ್ಬೇಕಿತ್ತು. ಹನ್ನೆರಡು ಜನ ಕ್ಯಾಂಡಿಡೇಟಲ್ಲಿ ಅಭ್ಯರ್ಥಿಗಳು ಹನ್ನೊಂದು ಕಾಂಗ್ರೆಸ್ ಗೆದ್ದಿದೆ ಅಂದರೆ ನಿಮ್ಮ ಸ್ಥಿತಿ ಎಲ್ಲಿ ತಲುಪಿದೆ ಈ ಜಿಲ್ಲೆಯಲ್ಲಿ ಅನ್ನೋದನ್ನ ಆತ್ಮವಲೋಕನ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ನಾವಿಕ ನಿಲ್ಲದ ದೋಣಿ ಆಗಿದೆ ಈ ಜಿಲ್ಲೆಯಲ್ಲಿ ಜೆ ಡಿ ಎಸ್. ಒಬ್ಬೊಬ್ಬರು ಮುಖಂಡರು ಒಂದೊಂದು ದಿಕ್ಕಿನಲ್ಲಿ ಸಾಕ್ತಾ ಇದ್ದಾರೆ. ಕಾಂಗ್ರೆಸ್ ಬಗ್ಗೆ ಇನ್ನು ಮುಂದಾದರೂ ಮಾತಾಡೋದು ಕಮ್ಮಿ ಮಾಡಿ ಅಂತೇಳಿ ನಿಮಗೆ ಸಲಹೆ ಕೊಡ್ತಾ ಇದ್ದೀನಿ.
ಈಗ.